ಪ್ರತಿ ಒಂದು ಪರೀಕ್ಷೆಗೆ ನೀವು ಮನೆ ಬಿಡುವ ಸಂದರ್ಭದಲ್ಲಿ ಹಾಲ್ ಟಿಕೆಟ್ ಅನ್ನ, ಪ್ರವೇಶ ಪತ್ರವನ್ನು ಎತ್ಕೊಂಡಿದ್ದೀನ ಇಲ್ಲ ಅನ್ನೋದನ್ನ ದಯವಿಟ್ಟು ನೀವು ಗಮನಿಸ್ಕೋಬೇಕು.
ಅವನು ಬಿದ್ದೋಗಿದ್ದ ಮನೆಯಲ್ಲಿ.
ನಿಮ್ಮ ರಕ್ತ ಸೋರ್ತಾ ಇರುವಂತಹ ಸ್ಥಿತಿಯಲ್ಲಿ ಮತ್ತೆ ಮಗು ಹಾಲ್ ಟಿಕೆಟ್ ಎತ್ಕೊಂಡು ಪರೀಕ್ಷೆಗೆ ಬಂದಾಗ ಅದಾದ ಮೇಲೆ ಒಂದೇ ತರಹದ ಒಂದು ನಾಲ್ಕು ಪೆನ್ನು ಐದು ಪೆನ್ನನ್ನ ತಗೊಂಡು ಇಟ್ಕೊಂಡಿರಿ.
ಆ ಒಂದು ಪರಿಸ್ಥಿತಿ
ಆ ಐದು ಪೆನ್ನನ್ನ ಒಂದಿನ ಮುಂಚಿತವಾಗಿ ಸ್ವಲ್ಪ ರಫ್ ವರ್ಕ್ ಅನ್ನ ಮಾಡಿರಿ. ನಮ್ಮ ಒಂದು ಜಾಮೆಟ್ರಿ ಬಾಕ್ಸ್ ಅಲ್ಲಿ ಯಾವುದೇ ಅಂತ ಚೀಟಿಗಳು ಇರಬಾರ್ದು, ಅದನ್ನ ಗಮನವನ್ನು ವಹಿಸಿ.
ಯಾಕೆ
ನೂತನ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಶ್ರೀಯುತ ಆನಂದ್ರವರೇ, ಈ ಒಂದು ಕ್ಷೇತ್ರದ ನಗರಸಭಾ ಸದಸ್ಯರಾಗಿರುವಂತಹ ಮುನಿರಾಜು ಸರ್ ಅವರೇ, ನಾವು ವಿಶೇಷವಾಗಿ ನೀರಿನ ಸಮಸ್ಯೆ ಎದುರಾದಾಗ ಅವರನ್ನು ನಾವು ನೆನೆಸ್ಕೋತಾ ಇರ್ತೇವೆ. ಅವರನ್ನ ನೋಡುವಂತಹ ಭಾಗ್ಯ ಇವತ್ತು ಸಿಕ್ಕಿದೆ. ಅವರನ್ನ ನಿಜವಾಗ್ಲೂ ನೀರಿನ ವಿಚಾರದಲ್ಲಿ ಯಾವಾಗಾದ್ರೂ ನಮ್ಮ ಸರ್ ಅವರು ಫೋನ್ ಮಾಡಲಿ, ಅವ್ರು ನಮ್ಮನ್ನ ಸ್ಪಂದಿಸ್ತಾ ಇದ್ದಾರೆ. ಅವರಿಗೆ ಒಂದು ಜೋರ್ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಸ್ವಾಗತಿಸೋಣ. ಮತ್ತೆ ಇನ್ನೊಬ್ಬ ಬಹಳ ಆತ್ಮೀಯರಾಗಿರುವಂತವ್ರು ಶ್ರೀಯುತ ಸೊಣ್ಣಪ್ಪನವರು ಅಂತ ಅಲ್ಲಿ ಕೂತವ್ರು ನೋಡಿದ್ರ, ಅವರು ಮುಖ್ಯ ಅತಿಥಿಯಾಗಿ ಬಂದಿದ್ದಾರೆ. ನನಗೆ ಬಹಳ ಆತ್ಮೀಯರು. ಸೊಣ್ಣಪ್ಪನವರ ಒಂದು ಶಾಲೆಯಲ್ಲಿ ಸುಮಾರು ಶಿಕ್ಷಣ ಮಂತ್ರಿಗಳು ಎರಡು ಸತಿ ಬಂದಾಗ ಎರಡು ಸತಿನೂ ಅವರ ಕಾರ್ಯಕ್ರಮದ ನಿರೂಪಣೆಗೆ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ರು. ನಾನು ಅವ್ರಿಗೆ ಚಿರಋಣಿಯಾಗಿದ್ದೇನೆ. ಸುಮಾರು ಜನ ಈ ತಾಲೂಕಲ್ಲಿದ್ದಾರೆ, ಆದ್ರೂ ನನಗೆ ಒಂದು ಗೌರವವನ್ನು ಕೊಟ್ಟಿರುವಂಥ ಗೌರವಾನ್ವಿತ ಸೊಣ್ಣಪ್ಪನವರು. ಯಾಕೆ ಅವರನ್ನು ಗೌರವಾನ್ವಿತ ಅನ್ನೋ ಪದ ಬಳಸಿದೆ ಅಂದರೆ, ಡಿ ವಿ ಜಿ ಶಾಲೆ ಹೇಗಿತ್ತು ಅನ್ನೋದನ್ನು ನಾವು ನೋಡಿದ್ದೇವೆ. ಒಂದು ಪಾಳು ಬಿದ್ದಂತಹ ಒಂದು ಕಟ್ಟಡ ತೊಂಬತ್ತೈದಕ್ಕೆ ಇಳಿದು ಇಳಿದಿತ್ತು ಮಕ್ಕಳ ವಿದ್ಯಾರ್ಥಿಗಳ ಒಂದು ಸಂಖ್ಯೆ. ಅಂತಹ ಒಂದು ಕಟ್ಟಡವನ್ನ ಇವತ್ತು ಇಡೀ ರಾಜ್ಯವೇ ತಿರುಗಿ ನೋಡುವ ರೀತಿಯಲ್ಲಿ ಭವ್ಯವಾಗಿರುವಂತಹ ಒಂದು ಕಟ್ಟಡ ಇಡೀ ರಾಜ್ಯದ ಎಲ್ಲ ದಾನಿಗಳನ್ನು ಹಿಡಿದು ಅದು ಎಷ್ಟು ಸತಿ ಶಿಕ್ಷಣ ಮಂತ್ರಿಗಳ ಹತ್ರ ಹೋಗಿದ್ದಾರೋ, ಸೂಲಿಬೆಲೆ ಚಕ್ರವರ್ತಿಯವರನ್ನ ಎಷ್ಟು ಸತಿ ಅವರು ಸಂಪರ್ಕಿಸಿದಾರೋ, ಒಸಾಟಿನ ಎಲ್ಲ ಸದಸ್ಯರನ್ನ ಎಷ್ಟು ಸತಿ ಸಂಪರ್ಕಿಸಿದಾರೋ, ಅವ್ರಿಗೆ ಬಿಟ್ರೆ ಆ ಬಾಧೆ ಇನ್ಯಾರಿಗೂ ಗೊತ್ತಿಲ್ಲ. ಅಂತ ಒಂದು ವ್ಯಕ್ತಿತ್ವ, ಮೇರು ವ್ಯಕ್ತಿತ್ವ, ಆ ಶಾಲೆಯನ್ನ ಆ ಮಟ್ಟಕ್ಕೆ ತಗೊಂಡು ಹೋಗಿರುವಂತ ಒಂದು ವ್ಯಕ್ತಿತ್ವ ಇವತ್ತು ನಮಗೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಅವರು ಶ್ರೀಯುತ ಸಣ್ಣಪ್ಪನವರೇ, ಮತ್ತೆ ಗೌರವಾನ್ವಿತ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸ್ನೇಹಿತರು ಆಗಿರುವಂತಹ ಚಲಪತಿ ಸರ್ ಅವರೇ, ಪ್ರಭಾ ಮೇಡಮ್ನವರೇ, ಮಂಜೂರವರೇ, ಚಂಗಾಚಾರ್ಯರವರೇ, ರಘು ಸರ್ ಅವರೇ, ಸುಬ್ರಹ್ಮಣ್ಯ ಸರ್ ಅವರೇ, ಮತ್ತೆ ಹತ್ತನೇ ತರಗತಿ ಪರೀಕ್ಷೆಯನ್ನ ಎದುರಿಸಕ್ಕೆ ತಯಾರಾಗಿರುವಂತಹ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಮತ್ತೆ ಮುಂದಿನ ಭವಿಷ್ಯದ ಈ ಒಂದು ಶಾಲೆಯ ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಡಿ ವಿ ಜಿ ಶಾಲೆಯ ಏಳನೇ ತರಗತಿಯ ಎಲ್ಲ ಪುಟಾಣಿಗಳೇ, ಮತ್ತೆ ಮಾಧ್ಯಮ ಮಿತ್ರರಾಗಿರುವಂತಹ ಶ್ರೀಯುತ ಜಗದೀಶ್ರವರು, ತಮ್ಮೆಲ್ಲರಿಗೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ಶಿಕ್ಷಕರು ಏನೆಲ್ಲ ಮಾಡಬೇಕು, ಯಾವ ರೀತಿಯಲ್ಲಿ ನಿಮಗೆ ಆ ಪಾಠ ಬೋಧನೆಯನ್ನ ಮಾಡಿ ನಿಮ್ಮ ತಲೆಯಲ್ಲಿ ವಿದ್ಯೆಯನ್ನ ಸೇರಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಎಲ್ಲ ಪ್ರಯತ್ನಗಳಾಗಿದೆ. ಆ ಪ್ರಯತ್ನಗಳಿಗೆ, ಆ ಒಂದು ದುಡಿಮೆಗೆ ಫಲ ಸಿಗುವಂತಹ ಒಂದು ಕಾರ್ಯ ಇಪ್ಪತ್ತೊಂದನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ಆ ಒಂದು ಶಾರದಾಂಬೆಯ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಇಪ್ಪತ್ತೊಂದನೇ ತಾರೀಕು ನೀವು ಪರೀಕ್ಷೆಗೆ ಹೋಗೋಕ್ಕೆ ಮೊದಲು ಕೆಲವೊಂದು ತಯಾರಿಗಳನ್ನು ಮಾಡ್ಕೊಂಡು ಹೋಗಬೇಕು. ಪ್ರತಿದಿನ ಪ್ರತಿ ಒಂದು ಪರೀಕ್ಷೆಗೆ ನೀವು ಮನೆ ಬಿಡುವ ಸಂದರ್ಭದಲ್ಲಿ ಹಾಲ್ ಟಿಕೆಟನ್ನು, ಪ್ರವೇಶ ಪತ್ರವನ್ನು ಎತ್ಕೊಂಡಿದ್ದೀನ ಇಲ್ಲ ಅನ್ನೋದನ್ನ ದಯವಿಟ್ಟು ನೀವು ಗಮನಿಸ್ಕೋಬೇಕು. ನಿಮ್ಮ ಮನೆಯಲ್ಲಿ ಒಬ್ರಿಗೆ, ನಿಮ್ಮ ಅಕ್ಕ, ತಂಗಿ, ತಂದೆ, ತಾಯಿ ಯಾರಿಗಾದ್ರೂ ಒಬ್ರಿಗೆ ಒಬ್ರಿಗೆ ಹೇಳಿ, ನಾನು ಮನೆ ಬಿಡಕ್ ಮೊದಲು ಅಮ್ಮ ಒಂದ್ಸತಿ ಜ್ಞಾಪ್ಸು, ಅಪ್ಪ ಒಂದ್ಸತಿ ಜ್ಞಾಪ್ಸು, ನಾನು ಹಾಲ್ ಟಿಕೆಟ್ ಎತ್ಕೊಂಡಿದ್ದೀನ ಇಲ್ಲ ಅನ್ನೋದನ್ನ ಒಂದ್ಸತಿ ಜ್ಞಾಪ್ಸು, ನನ್ ನೆನಪಿರತ್ತೆ, ಆದ್ರೇನುವೆ ಒಂದ್ಸತಿ ಜ್ಞಾಪ್ಸುವಂತ ಪ್ರಯತ್ನ ಮಾಡಮ್ಮ ಅಂತ ಒಂದು ಕೇಳ್ಕೊಳ್ಳಿ ಅವರನ್ನು. ಯಾಕೆ ಅಂದ್ರೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಸತಿ ಗರ್ಲ್ಸ್ ಅಲ್ಲಿ ನಾನು ಇನ್ವಿಜಿಲೇಟರ್ ಆಗಿದ್ದೀನಿ. ಒಂದು ಮಗು ಓಡ್ ಬಂತು. ಓಡ್ ಬಂದಾಗ ಆ ಮಗುಗೆ ಗಾಬರಿಯಲ್ಲಿ ಟೈಮ್ ಆಗೋಗಿದೆ ಅಂತ ಓಡ್ ಬಂತು. ಅಲ್ಲಿ ಬಂದು ಮಗು ನೋಡ್ಕೋತು, ಹಾಲ್ ಟಿಕೆಟ್ ನಾನು ಮರ್ತು ಬಂದಿದ್ದೀನಿ ಅಂತ. ಆ ಗಾಬರಿಯಲ್ಲಿ ಮಗು ಮತ್ತೆ ಓಡ್ತು, ಯಾರ್ದೋ ಲಿಫ್ಟ್ ಅನ್ನ ತಗೋತು. ಆ ಲಿಫ್ಟ್ ತಗೊಂಡಾಗ ಆ ಗಾಡಿ ಓಡಿಸೋವನ್ಗೆ ಸಾಕಷ್ಟು ಪ್ರೆಷರ್ ಹಾಕಿದೆ ಆ ಮಗು, ಬೇಗ ಹೋಗಿ ಬೇಗ ಹೋಗಿ ಅಂತ. ಆ ಪ್ರೆಷರ್ಗೆ, ಆ ಒತ್ತಡಕ್ಕೆ ಅವನು ಮಗುವನ್ನ ಬೀಳಿಸ್ಬಿಟ್ಟಿದ್ದ, ಅವನು ಬಿದ್ದೋಗಿದ್ದ. ರಕ್ತ ಸೋರ್ತಾ ಇರುವಂತಹ ಸ್ಥಿತಿಯಲ್ಲಿ ಮತ್ತೆ ಮಗು ಹಾಲ್ ಟಿಕೆಟ್ ಎತ್ಕೊಂಡು ಪರೀಕ್ಷೆಗೆ ಬಂದಾಗ ಆ ಒಂದು ಪರಿಸ್ಥಿತಿ ಹೇಗಿರತ್ತೆ, ಆ ಸಂದರ್ಭದಲ್ಲಿ ನೀವು ಓದಿರುವಂತಹ ಒಂದು ವಿದ್ಯೆ ನಿಮ್ಮ ತಲೆಯಲ್ಲಿ ಬರುತ್ತಾ, ಬರಕ್ ಸಾಧ್ಯ ಆಗತ್ತಾ, ಆ ಗಾಬರಿತನ ಹೇಗಿರತ್ತೆ ಅಂತ ಸ್ವಲ್ಪ ಊಹೆ ಮಾಡಿ. ಹಾಗಾಗಿ ನಮ್ಮ ಕೈಯಿಂದ ಯಾವುದೇ ತಪ್ಪಾಗಬಾರ್ದು. ಅದಕ್ಕೋಸ್ಕರ ಹಾಲ್ ಟಿಕೆಟ್ ಅನ್ನ ನಾನು ಎತ್ಕೊಂಡಿದ್ದೀನ ಇಲ್ಲ ಅನ್ನೋದನ್ನ ಖಾತ್ರಿ ಪಡಿಸ್ಕೊಳ್ಳಿ. ಜೊತೆಗೆ ನಿಮ್ಮ ಮನೆಯಲ್ಲಿ ಒಬ್ರಿಗೆ ಹೇಳಿ ಜ್ಞಾಪಿಸಿ ಅಂತ.
ಅದಾದ ಮೇಲೆ ಒಂದೇ ತರಹದ ಒಂದು ನಾಲ್ಕು ಪೆನ್ನು ಐದು ಪೆನ್ನನ್ನು ತಗೊಂಡು ಇಟ್ಕೊಂಡಿರಿ. ಆ ಐದು ಪೆನ್ನನ್ನು ಒಂದಿನ ಮುಂಚಿತವಾಗಿ ಸ್ವಲ್ಪ ರಫ್ ವರ್ಕ್ ಅನ್ನ ಮಾಡಿರಿ. ಯಾಕೆ ಅಂದ್ರೆ ಅಲ್ಲೇ ನೀವು ಮಾಡಕ್ ಹೋದಾಗ, ಅಲ್ಲಿ ರಫ್ ವರ್ಕ್ ಮಾಡಕ್ ಹೋದಾಗ ಪೇಪರ್ ಹರಿದೋಗೋದು, ಇನ್ನೊಂದು ಮತ್ತೊಂದು ಆ ರೀತಿ ಆಗೋದು ಬೇಡ. ಒಂದು ಒಂದೇ ಕಂಪನಿಯ, ಯಾಕೆಂದ್ರೆ ಪೆನ್ನು ಚೇಂಜ್ ಆಗಿದೆ ಅಂದ್ರೆ ನೀವು ಇನ್ವಿಜಿಲೇಟರ್ನ ಸಹಿಯನ್ನ ಮಾಡಿಸ್ಬೇಕಾಗತ್ತೆ, ಹೌದಾ? ಇಲ್ಲಿ ಎಲ್ಲರೂ ಇನ್ವಿಜಿಲೇಟರ್ ಆಗಿ ಕೆಲಸ ಮಾಡಿರೋರು ಇದ್ದಾರೆ. ಪೆನ್ ಚೇಂಜ್ ಆಯ್ತು ಅಂದ್ರೆ, ಇಂಕ್ ಚೇಂಜ್ ಆಯ್ತು ಅಂದ್ರೆ ನೀವು ಇನ್ವಿಜಿಲೇಟರ್ ಸಹಿ ಮಾಡಿಸ್ಬೇಕು. ಅದಕ್ಕೋಸ್ಕರ ಒಂದೇ ಕಂಪನಿಯ ಒಂದ್ ನಾಲ್ಕೈದು ಪೆನ್, ಒಂದು ಆರು ಪೆನ್ ತಗೊಂಡ್ರೆ ಉತ್ತಮ. ಮತ್ತೆ ನಿಮ್ಮ ಜಾಮಿಟ್ರಿಯಲ್ಲಿ ಯಾವುದೇ ಒಂದು ಪೇಪರು, ಚೀಟಿ, ಖಾಲಿ ಪೇಪರು ಅಥವಾ ನೀವು ಓದೋದಕ್ಕೆ ಮಾಡ್ಕೊಂಡಿರುವಂತಹ ಶಾರ್ಟ್ ನೋಟ್ಸು ಯಾವುದೇ ಕಾರಣಕ್ಕೆ ಅದರಲ್ಲಿ ಇರಬಾರ್ದು. ಯಾಕಂದ್ರೆ ಸ್ಕಾಟ್ ಬಂದ ಸಂದರ್ಭದಲ್ಲಿ ನೀವು ಓದಕ್ಕೆ ಇಟ್ಕೊಂಡಿರ್ತೀರಾ, ಅವರು ಚೀಟಿ ಅಂತ ಭಾವಿಸಿ ಅದನ್ನ ನಿಮ್ಮನ್ನ ಡಿಬಾರ್ ಮಾಡಬಹುದು. ಅದಕ್ಕೋಸ್ಕರ ಆ ರೀತಿ ಘಟನೆಗಳಾಗಬಾರ್ದಂದ್ರೆ ನಮ್ಮ ರಟ್ ಮೇಲೆ ಏನು ಬರ್ದಿರಬಾರ್ದು, ನಮ್ಮ ಒಂದು ಜಾಮಿಟ್ರಿ ಬಾಕ್ಸ್ ಅಲ್ಲಿ ಯಾವುದೇ ಅಂತ ಚೀಟಿಗಳು ಇರಬಾರ್ದು, ಅದನ್ನ ಗಮನವನ್ನು ವಹಿಸಿ. ಅದಾದ್ಮೇಲೆ ಸಾಕಷ್ಟು ನೀರನ್ನ ಕುಡೀರಿ. ಎಕ್ಸಾಮ್ ನಾಳೆ ಇದೆ ಅಂದ್ರೆ ಕನಿಷ್ಠ ಆರು ಗಂಟೆಯ ನಿದ್ದೆ ಬೇಕೇ ಬೇಕು. ರಾತ್ರಿ ಎಲ್ಲ ಪೂರ್ತಿ ಓದ್ಬಿಟ್ಟು ಆಮೇಲೆ ಬೆಳಗ್ಗೆ ಎಕ್ಸಾಮ್ ಬರೆಯೋ ಟೈಮಲ್ಲಿ ತೂಗುಡಿಸ್ತಾ ಇದ್ರೆ ಅದು ಕೂಡ ಅನಾಹುತಕ್ಕೆ ಕಾರಣ ಆಗತ್ತೆ, ಸಮಸ್ಯೆಗಳಾಗತ್ತೆ. ಅದಕ್ಕೋಸ್ಕರ ಮಿನಿಮಮ್ ಆರು ಗಂಟೆಯ ನಿದ್ರೆಯನ್ನ ಮಾಡಿ ಒಳ್ಳೆ ಲಿಕ್ವಿಡ್ ಫುಡ್ ಅನ್ನ, ದ್ರವ ಆಹಾರವನ್ನ ಅತಿ ಹೆಚ್ಚು ಕುಡಿಯಿರಿ, ನೀರನ್ನ ಹೆಚ್ಚಾಗಿ ಬಳಸಿ. ಮತ್ತೆ ನೀವು ಎಕ್ಸಾಮ್ ಹೋಗೋಕ್ಕೆ ಮುಂಚೆ ದಯವಿಟ್ಟು ನಗುವಂತ ಅಂಶ ಅಲ್ಲ, ಕೆಲವೊಂದು ಸಮಸ್ಯೆಗಳಾಗತ್ತೆ. ಶೌಚಾಲಯಕ್ಕೆ ಎರಡು ಮೂರು ಸತಿ ಹೋಗಿ ಬನ್ನಿ. ಯಾಕೆ ಅಂದ್ರೆ ಸುಮಾರು ಮಕ್ಕಳಿಗೆ ಪರೀಕ್ಷೆ ಪ್ರಥಮ ಬಾರಿ ನೀವು ಬೋರ್ಡು ಪರೀಕ್ಷೆನ ಎದುರಿಸ್ತಾ ಇರ್ತೀರಾ, ಮೂರ್ನಾಲ್ಕು ಮಕ್ಕಳು ಆ ಒಂದು ಭಯಕ್ಕೆ ಪದೇ ಪದೇ ಹೋಗಿ ಬರುವಂತಹ ಒಂದು ಕೆಲಸವನ್ನು ಮಾಡಿದಾಗ ನಿಮ್ಮದೇ ಸಮಯ ಹತ್ತರಿಂದ ಹದಿನೈದು ನಿಮಿಷ ವ್ಯರ್ಥ ಆಗತ್ತೆ. ಅದಾದ ಮೇಲೆ ಕೊಠಡಿಗೆ ಬಂದ್ರೆ ನಿಮ್ಮ ಒಂದು ಮಿನಿಮಮ್ ಒಂದು ಇಪ್ಪತ್ತೈದು ನಿಮಿಷ ಮುಂಚೆ ಬಂದು ಪ್ರಥಮ ದಿನ ನಿಮ್ಮ ನೋಂದಣಿ ಸಂಖ್ಯೆ ಎಲ್ಲಿದೆ, ನಿಮ್ಗೆ ಅಲಾಟ್ ಮಾಡಿರುವಂತಹ ನೋ ಕೊಠಡಿ ಯಾವುದು ಅನ್ನೋದನ್ನ ಒಂದು ಮೂವತ್ತು ನಿಮಿಷ ಮುಂಚೆ ಹೋಗಿ ನೋಡ್ಕೊಳ್ಳಿ ಪ್ರಥಮ ದಿನ. ಆಮೇಲೆ ಹೋಗಿ ಅಲ್ಲೇ ಆರಾಮಾಗಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ದೀರ್ಘ ಉಸಿರನ್ನ ಒಂದು ಐದು ಹತ್ತು ನಿಮಿಷ ತಗೊಳ್ಳಿ, ರಿಲ್ಯಾಕ್ಸ್ ಆಗಿ. ಆ ಟೈಮಲ್ಲಿ ಓದಕ್ ಕೂತ್ಕೋಬೇಡಿ. ಈಗ ಹತ್ತು ನಿಮಿಷ ಇದೆ, ಹದಿನೈದು ನಿಮಿಷ ಇದೆ ಪರೀಕ್ಷೆ ಪ್ರಾರಂಭ ಆಗಕ್ಕೆ ಅಂದ್ರೆ ಆ ಟೈಮಲ್ಲಿ ಬುಕ್ ತೆಗೆದು ಓದಬಾರದು. ಆ ಟೈಮಲ್ಲಿ ಬರೀ ರಿಲ್ಯಾಕ್ಸ್ ಆಗಿ. ಆಮೇಲೆ ನಿಮಗೆ ಕ್ವಶನ್ ಪೇಪರ್ ಅನ್ನ ಕೊಡ್ತಾರೆ, ಮತ್ತೆ ಆನ್ಸರ್ ಶೀಟ್ ಅನ್ನ ಕೊಡ್ತಾರೆ. ಆನ್ಸರ್ ಶೀಟ್ ಅನ್ನ ಕೊಟ್ಟ ಸಂದರ್ಭದಲ್ಲಿ ನಿಮ್ಮ ನೋಂದಣಿ ಸಂಖ್ಯೆ ಬರೆಯಕ್ಕೆ ಮೊದಲು ನಿಮ್ಮ ಒಂದು ಆನ್ಸರ್ ಶೀಟ್ ಅಲ್ಲಿ ಎಲ್ಲಾ ಪುಟಗಳು ಕರೆಕ್ಟ್ ಆಗಿದೆಯಾ ಅಥವಾ ಹರಿದೋಗಿದೆಯಾ ಅಥವಾ ಯಾವ್ದಾದ್ರು ಮಿಸ್ ಆಗಿದೆಯಾ ಅನ್ನೋದನ್ನ ಮೊದಲು ಪರಿಶೀಲಿಸಿಕೊಂಡು ಆಮೇಲೆ ನೀವು ನೋಂದಣಿ ಸಂಖ್ಯೆಯನ್ನ ಬರೀರಿ. ನೋಂದಣಿ ಸಂಖ್ಯೆಯನ್ನ ಮನೆಯಲ್ಲಿ ಹನ್ನೊಂದು ಸಂಖ್ಯೆಗಳು ಇರುತ್ತೆ ಅಲ್ವೇನ್ ಸರ್? ಹನ್ನೊಂದು ಸಂಖ್ಯೆಗಳನ್ನ ಮನೆಯಲ್ಲಿ ಒಂದು ಹತ್ತರಿಂದ ಹದಿನೈದು ಸತಿ ಬರೆದು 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 ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಅಲ್ಲಿ ನೋಂದಣಿ ಸಮ ಸಂಖ್ಯೆಯನ್ನ ನೀವು ಬರೆದು ಹೆಚ್ಚು ಕಮ್ಮಿ ಮಾಡಿ ಮತ್ತೆ ಅದನ್ನ ತಿದ್ದಿದ್ದೀರಂದ್ರೆ ನೀವು ಮತ್ತೆ ಇನ್ವಿಜಿಲೇಟರ್ ಹತ್ರ ಸಹಿಯನ್ನ ಮಾಡಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ನೋಂದಣಿ ಸಂಖ್ಯೆಯನ್ನ ಅಚ್ಚುಕಟ್ಟಾಗಿ ನಿಮ್ಮ ಹಾಲ್ ಟಿಕೆಟ್ ಅನ್ನ ನೋಡ್ಕೊಂಡು ಒಂದೊಂದು ಸಂಖ್ಯೆಯನ್ನ ನೀವು ನಕಲನ್ನ ಮಾಡಿ. ಅರ್ಥ ಆಗ್ತಾ ಇದೆಯಾ? ದೇವರ ಹೆಸರನ್ನ ತಗೊಂಡು ಪರೀಕ್ಷೆಯನ್ನ ಬಹಳ ಸುಲಲಿತವಾಗಿ ಬರಿತೀರ ಅಂತ ನಂಬುತ್ತಾ, ಮೊದಲನೇದಾಗಿ ಸುಲಭವಾಗಿ ಯಾವ್ದ್ಯಾವ್ದು ಬರುತ್ತೆ, ಗಾಬರಿ ಆಗ್ಬೇಡಿ. ನೀವು ಫಸ್ಟ್ ಕ್ವಶನ್ ಓದಿದ್ರಿ ಅದು ಬರೋದೇ ಇಲ್ಲ ನಿಮ್ಗೆ ಅನ್ಕೊಳ್ಳಿ, ಗಾಬರಿ ಆಗ್ಬೇಡಿ. ಇನ್ನ ಸಾಕಷ್ಟು ಪ್ರಶ್ನೆಗಳಿರತ್ತೆ, ಇಪ್ಪತ್ತೆಂಟು ಪ್ರಶ್ನೆಗಳಿರತ್ತೆ ಒಂದೊಂದು ಸಬ್ಜೆಕ್ಟ್ ಅಲ್ಲಿ, ಕೆಲವೊಂದು ಸಬ್ಜೆಕ್ಟ್ ಅಲ್ಲಿ ಇನ್ನ ಜಾಸ್ತಿ ಇರುತ್ತೆ ಕನ್ನಡದಲ್ಲಿ. ಅವಾಗ ಯಾವುದು ಬಹಳ ಸುಲಭವಾಗಿ ಬರುತ್ತೆ ಅದನ್ನ ಮೊದಲ ಆದ್ಯತೆ ಕೊಟ್ಟು ಕ್ವಶನ್ ನಂಬರ್ ಅನ್ನ ಹಾಕೋದನ್ನ ಸ್ಪಷ್ಟವಾಗಿ ಬರೀರಿ. ಕ್ವಶನ್ ನಂಬರ್ ಅನ್ನ ನೀವು ಆನ್ಸರ್ ಶೀಟ್ ಅಲ್ಲಿ ಸ್ಪಷ್ಟವಾಗಿ ಹಾಕ್ಬಿಟ್ಟು ಆಮೇಲೆ ಬರೀರಿ ಅಂತ ಹೇಳ್ತಾ, ನೀವೆಲ್ಲರೂ ಉತ್ತಮ ರೀತಿಯಲ್ಲಿ ಪರೀಕ್ಷೆಯನ್ನ ಎದುರಿಸ್ತೀರಾ, ನಿಮ್ಮ ತಂದೆ ತಾಯಿಗೆ ಈ ಶಾಲೆಗೆ ಹೆಸರನ್ನ ತರ್ತೀರಾ, ಇದು ನಿಮ್ಗೆಲ್ಲರಿಗೂ ವರ್ಷ ಪೂರ್ತಿ ಪಾಠ ಮಾಡಿರುವಂತಹ ಶಿಕ್ಷಕರಿಗೆ ಗೌರವವನ್ನ ತರ್ತೀರಾ ಅಂತ ನಂಬುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನ ಕರೆಸಿ ನಾಲ್ಕು ಹಿತನುಡಿಗಳನ್ನ ನಿಮ್ಗೆ ನೀಡಬೇಕು ಅಂತ ಬಯಸಿದ್ದಕ್ಕಾಗಿ, ಕರೆಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಧ್ಯಾಹ್ನದ ಶುಭಾಶಯಗಳು. ನಾನು ಒಂಬತ್ತನೇ ತರಗತಿಗೆ ಬಂದಾಗ ಇಲ್ಲಿ ಗೆಸ್ಟ್ ಟೀಚರ್ಸ್ ತುಂಬಾ ಜನ ಇದ್ದರು. ಮ ಪರ್ಮನೆಂಟ್ ಟೀಚರ್ಸು ಯಾರೋ ಇಬ್ಬರೋ ಮೂವರು ಇದ್ದರು. ಅದೇ ಈಗ ಆದರೆ ಎಲ್ಲ ಟೀಚರ್ಸ್, ಸಬ್ಜೆಕ್ಟ್ ಟೀಚರ್ಸು ಬಂದಿದ್ದಾರೆ. ನಮಗೆ ಅದೇನಾದರೂ ಈ ಟೀಚರ್ಸ್ ನೈನ್ತಲ್ಲೇ ಏನೋ ಸಿಕ್ಕಿದಿದ್ರೆ ನಾವಿನ್ನೂ ಒಳ್ಳೆ ಅಂಕಗಳನ್ನು ಪಡೆಯುತ್ತಿದ್ದೇವೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲರೂ ಈ ಸ್ಕೂಲ್ಗೆ ಸೇರಬೇಕೆಂದು ನಾನು ವಂದಿಸ್ತಾ ಇದ್ದೀನಿ. ಹಾಗೆ ಅಯ್ಯ
ಇಲ್ಲಿನ ವಾತಾವರಣ ಹೆಂಗಿದೆ?
ಹಾಗೆ ಈ ಸ್ಕೂಲು ಚೆನ್ನಾಗಿ ಅಯ್ಯ ಈ ಸ್ಕೂಲು ಚೆನ್ನಾಗಿದೆ. ಇನ್ನು ಇಲ್ಲಿಂದ ಬಿಟ್ಟು ಹೋಗೋಕ್ಕೆ ನಮಗೆ ತುಂಬ ಬೇಜಾರಾಗುತ್ತಿದೆ. ಇಷ್ಟೆಲ್ಲ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ಧನ್ಯವಾದಗಳು.
ಎಲ್ಲ ಎಲ್ಲ ಕೋರ್ಸಸ್ ಎಲ್ಲ ಕ್ಲಿಯರ್ ಕವರ್ ಆಗಿದೆಯಾ?
ಹಾ, ಆಗಿದೆ ಸರ್. ರಿವಿಜನ್ಸು ಮಾಡಿದ್ದಾರೆ, ಸಿಲೆಬಸ್ ಎಲ್ಲ ಆಗಿದೆ, ರಿವಿಜನ್ಸ್ ಆಗಿದೆ, ನಾಲ್ಕು ಮಾಡೆಲ್ ಪೇಪರ್ಸು ಕೊಟ್ಟಿದ್ದಾರೆ, ಕ್ವಶನ್ ಪೇಪರ್ಗೂ ಆನ್ಸರ್ ಮಾಡಿದ್ದಾರೆ.
ಇಲ್ಲಿ ನೋಡಿ, ನಿಮ್ ತಯಾರಿ ಹೆಂಗಿದೆ?
ನಮ್ಮ ತಯಾರೆಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿ
ಒಳ್ಳೆ ಸ್ಕೋರೇ ಮಾಡ್ತೀವಿ ಸರ್. ಓಕೆ, ರೇಖಾಶ್ರೀ ಸರ್.
ಹೆಸರು?
ಆಸೀನ ಆಗಿರುವ ಮುಖ್ಯ ಶಿಕ್ಷಕರೇ ಹಾಗೂ ನನ್- ನನ್ನ ನೆಚ್ಚಿನ ಸ್ನೇಹಿತರೇ, ನಿಮ್ಮೆಲ್ಲರಿಗೂ ಮಧ್ಯಾಹ್ನದ ಶುಭ. ಈ ಶಾಲೆಯಲ್ಲಿ ಮೂರು ವರ್ಷದಿಂದ ಓ- ಓದುತ್ತಿದ್ದೇನೆ. ಈ ಶಾಲೆಯ ವಾತಾವರಣ ತುಂಬಾ ಚೆನ್ನಾಗಿದೆ. ನಾನು ಬಂದಾಗ ಶಿಕ್ಷಕರು ಇದ್ರು, ಅವರು ಚೆನ್ನಾಗಿ ಪಾಠ ಮಾಡ್ತಿದ್ರು. ಆಗ ಈಗ ಬಂದಿರೋ ಶಿಕ್ಷಕರು ಇನ್ನೂ ಚೆನ್ನಾಗಿ ಪಾಠ ಮಾಡುತ್ತಿದ್ದಾರೆ. ನೀವು ಇನ್ನು ಏಯ್ತ್ ಸೇರೋ ಮಕ್ಕಳು ಮಾತ್ರ ಭಯ ಬೀಳಷ್ಟಿಲ್ಲ, ಚೆನ್ನಾಗಿ ಪಾಠ ಮಾಡ್ತಾರೆ. ಎಲ್ಲ ಟೀಚರ್ಸು ಚೆನ್ನಾಗಿ ಹೇಳ್ಕೊಡ್ತಾರೆ.
ಹೆಂಗಿದೆ ತಯಾರಿ ಎಲ್ಲ?
ಎಲ್ಲ ಚೆನ್ನಾಗಿದ್ದಾರೆ ಸರ್, ಎಲ್ಲ ಹೇಳ್ಕೊಡ್ತಾರೆ. ಈ ನಮ್ಗಿಷ್ಟು ಹೇಳ್ಕೊಟ್ಟಿದ್ದಕ್ಕೆ ನಾವು ಟೆಂತ್ ಎಕ್ಸಾಮ್ ಪಾಸಾಗಿ ಈ ಶಾಲೆಗೆ ಒಂದು ಒಳ್ಳೆ ಹೆಸರು ತಂದ್ಕೊಟ್ ತಂದ್ಕೊಟ್ಟು ಹೋಗ್ತೀವಿ. ಇನ್ನು ಬರೋ ಮಕ್ಕಳು ಹಿಂಗೆ ಎಲ್ಲರ ಶಾಲೆಗೂ ಹೆಸರು ತಂದ್ಕೊಡ್ಬೇಕೆಂದು ವಂದಿಸುತ್ತೀವಿ.
ಮತ್ತೆ ಅಮ್ಮ, ನಿಮ್ಗೆ ಈಗ ಶಾಲೆ ಬಿಟ್ಟು ಹೋಗ್ತೀವಿ, ನೆಕ್ಸ್ಟ್ ಎಕ್ಸಾಮ್ ಬರೀತು ಬರ್ತಾ ಹೋಗ್ತೀರಾ, ಏನು ಬೇಜಾರಿಲ್ವಾ?
ಧನ್ಯ ತುಂಬಾ ಬೇಜಾರಾಗ್ತಾ ಇದೆ, ತುಂಬಾ ಬೇಜಾರಾಗ್ತಾ ಇದೆ. ಈ ಶಾಲೆ ಬಿಟ್ಟು ಹೋಗ್ಬೇಕಂದ್ರೆ ಆಗ್ತಾ ಇಲ್ಲ. ಎಲ್ಲ ಟೀಚರ್ಸು ಚೆನ್ನಾಗಿ ಮಾತಾಡ್ತಿದ್ರು, ಫ್ರೆಂಡ್ಲಿ ಆಗಿರ್ತಾ ಇದ್ರು. ಇವಾಗ ಈ ಶಾಲೆ ಬಿಟ್ಟು ಹೋಗ್ಬೇಕಂದ್ರೆ ಬೆ- ತುಂಬಾ ಬೇಜಾರಾಗ್ತಾ ಇದೆ. ಇನ್ನ.